ತಾಯಿ ದುರ್ಗಾ ಪರಮೇಶ್ವರಿ ದೇವಿಗೆ ಅಡ್ಡ ಬೀಳುತ್ತಾ, ಅಸ್ರಣ್ಣರಿಗೆ ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸುತ್ತಾ, ಬಹುಶಃ ನನಗೆ ವೇದಿಕೆಯಲ್ಲಿ ನಿಂತು ಮಾತಾಡಲಿಕ್ಕೆ ಗೊತ್ತಿಲ್ಲ. ಮಲವಲ್ಲ ಗಣ್ಯರು ಬಿನ್ನೇರು ಬೈದೇವೆ ತುಳುಟೆ ಪಾತಿರುವ ಸುರುಕಾದಿ ಎನ್ನ ಲೆತ್ತಿನ can ತರೆ ತಗ್ಗಾದ ಸೊಲ್ಮೆ ಸಂದಾಯ್ತ ಮಂದೊಂದಿಲ್ಲ. ಬಹುಶಃ 3 ವರ್ಷ ದುಂಬೋರ ಅಂದು ವೇದಿಕೆಗೆ ಏನು ಬತ್ತಿತ್ತೆ. ಆನೆ ಆನ್ ಅನ್ಎಕ್ಸ್ಪೆಕ್ಟೆಡ್ ದೇವಸ್ಥಾನ ಬತ್ತನೆ ಇಂಚಿನ ಕಾರ್ಯಕ್ರಮ ಬಂದು ಬತ್ತಿತ್ತೆ ಮುಲ್ಪ. ಬಹುಶಃ ಎನ್ನ ಇನಿ ಭಾಗ್ಯ. ಆ್ಯಕ್ಚುಲಿ ಇನಿ ಈ ಕಾರ್ಯಕ್ರಮಕ್ಕೆ ಎಲ್ಲೇ ಬರೋಡಿತ್ತಂಡು. ಇನಿ ಎಂಕ್ ಎಲ್ಲೇ ಒಂಜಿ ಬೇತೆ ಕಾರ್ಯಕ್ರಮ ಇತ್ತಂಡು. ನಾನು ವಿಕ್ಕಿಡ ಬಂಡ ಇನಿ ಬರೋಡ ಯಾನ್ ಬಂದು ಕೇಂಡೆ. ಭಾಗ್ಯ ಅಂತ ಬರೋಳಿ ಸುರೂತ ದಿನ ಬರ್ಪುಣಂಚಿನ ಭಾಗ್ಯ ತಿಕ್ಕಂಡು ಒಂಜಾತ ಗಣ್ಯರುಳ್ಳೇರು. ಅಂಚನೆ ಎಂಕ್ಲ ಇಡೀ ಇಂಡಸ್ಟ್ರಿಯೇ ಎಂಕ್ ಇನಿ ಒಟ್ಟಿಗೆ ಒಂಜಿ ಎಂಕ್ ಜಾಸ್ತಿ ಪಾತೆರ ಗೊತ್ತಿಜ್ಜಿ. ಬಹುಶಃ ಮೂಲು ಮಸ್ತ್ ಜೋಕುಲು ಉಲ್ಲೇರು. ವಿದ್ಯಾಭ್ಯಾಸ ಪನ್ಪುನವು ಮಸ್ತ್ ನಮಕ್ ಎಂಕಲ ಐತ ಕೊರತೆ ಯಾಪಲ ಕಾಡೊಂದು ಉಪ್ಪುಂಡು. ದಾಯೆ ಪಂಡ ಎಂಕ್ ಎಜುಕೇಶನ್ ಅಂತ ಕಮ್ಮಿ ಉಂಡು. ಅವು ಕೆಲಸ ನಮ್ಮ ಪಿದೈ ಪೋನಾಗ, ಬೇತೆ ದೇಶ ಪೋನಾಗ ನಮ್ಗೆ ಗೊತ್ತಾಪುಂಡು ಐತ ಐತ ಬೆಲೆ ದಾದ ಪಂದ್. ಅವೇ ವಿದ್ಯಾಭ್ಯಾಸದೊಟ್ಟಿಗೆ ಒಂಜಾತ್ ಇತ್ತೆದ ಇತ್ತೆದ ಕಾಲಸ್ಥಿತಿಗೆ ಮಸ್ತ್ ಸ್ಪೋರ್ಟ್ಸ್ ಆದುಪ್ಪು ಅತ್ತನ ನಮ್ಮ ಇಂಚಿನ ಸಾಂಸ್ಕೃತಿಕ ವೇದಿಕೆ ಆದುಪ್ಪು, ನಾಟಕ ಆದುಪ್ಪು, ಸಿನಿಮಾ ಆದುಪ್ಪು, ಇಂಚಿನ ಮಸ್ತ್ ಉಪಯೋಗ ಆಪುನಂಚಿನ ನಮಕ್ ನಮ್ಮ ಸ್ಕೂಲ್ಡೆ ತಿಕ್ಕೊಂದುಂಡು. ಅಂಚಿನ ಮುಲ್ಪಲ ಮಸ್ತ್ ಮಲ್ಲ ಮಟ್ಟದ ಅಂಚಿನ ಕಾರ್ಯಕ್ರಮ ಮೂಲು ಮಲ್ತೊಂದುಲ್ಲೇರು. ಐತ ಸದುಪಯೋಗ ನಿಕುಲು ಜೋಕುಲು ನೋಡು. ಒಂದು ಇಲ್ಲಡ್ ಕುಲ್ಲರತ್ತು ಮಸ್ತ್ ಬೇತೆಲ್ಲ ನಮಕ್ ಸ್ಪೋರ್ಟ್ಸ್ ಪೋಲಿ ಅತ್ತನ ನಮಕ್ ನಾಟಕ ರಂಗ ಪೋಲಿ, ಸಿನಿಮಾ ಪೋಲಿ, ಎಡಿಟಿಂಗ್ ಪೋಲಿ, ಮಾತ ಮಸ್ತ್ ವಿಷಯ ಎಲ್ಲ ಉಂಟು. ಸೊ ಆಯ್ತು, ಸದುಪಯೋಗ ಪಡೆಯಲ್ಲೇ. ಜಾಸ್ತಿ ಪಾತಿರುಜಿ. ಮಸ್ತ್ ಖುಷಿ ಆಪುಂಡು. ಮಾತ ಚಾರ್ ಫುಲ್ ಉಂಡು, ಮಸ್ತ್ ಜೋಕುಲು ಉಲ್ಲೆರ್. ಸ್ಪೆಷಲಿ ಎಂಕ್ ದೇವೆರ್ನ ಅನುಗ್ರಹ ಮಸ್ತ್ ಉಂಟು. ರಸರಣ್ಣರ್ ಕೊರ್ನ ಆ ದಾದ ಮೂಮೆಂಟ್ ಉಂಡು, ಐಟ್ ಎಂಕ್ ಜೋಕುಲು ಬಿಟ್ಕೊಂಡು ದೇವಿಯೇ ತಿಕ್ಕಿದ್ದೇವೆ. Thank you, thank you so much. ಈ ಪೊರ್ಲ ಗಂಟದ ಕಾರ್ಯಕ್ರಮ ಎತ್ತಿನೇಕ್ ಈಗಲೇ ಮಾತರಿಗಳ ದೇವರ ಅಡ್ಡೆ ಬಂದ್ಪಂಡು. Thank you so much. ಬೇರೆ ರೀತಿ ತಗೊಂಡೋಗಿದ್ದೀರಾ, ಅದಕ್ಕೆ ತುಂಬ ಖುಷಿ ಆಗ್ತಿದೆ.
ಅದರ ಹಿಂದೆ ನೀವು ಎಷ್ಟು ಕಷ್ಟಪಡ್ತೀರಿ, ಎಂತೆಲ್ಲ ಸಮಸ್ಯೆ ಬರ್ತದೆ, ಅದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ನೋಡು, ಇವಾಗ ಕೆಲಸ ಮಾಡಿದರೆ ಮಾತ್ರ ಸಂಬಳ ಸಿಗೋದು, ಕರೆಕ್ಟಾ? ಕರೆಕ್ಟ್ ಅಲ್ವಾ? ನಿಮಗೆ ಓದಿದರೆ ಮಾತ್ರ ಮಾರ್ಕ್ಸ್ ಸಿಗುತ್ತೆ. ಚೆನ್ನಾಗಿ ಚೆನ್ನಾಗಿ ಓದಿದ್ರೆ ಇನ್ನೂ ತುಂಬ ಮಾರ್ಕ್ಸ್ ಸಿಗುತ್ತೆ. ಹಾಗೆ ಸಿನಿಮಾನು ಕೂಡ ಎಷ್ಟು ಕಷ್ಟಪಡ್ತೀವಿ ಅದಕ್ಕಷ್ಟು ದೊಡ್ಡ ಸಕ್ಸಸ್ ಸಿಗುತ್ತೆ. ಸೊ ಕಷ್ಟಪಟ್ಟಿಲ್ಲ ಅಂದರೆ ಯಾವುದೂ ಇಲ್ಲ, ಕಷ್ಟಪಟ್ಟರೆ ಎಲ್ಲನೂ ಸಿಗುತ್ತೆ. ಸೊ ಅದಕ್ಕೆಲ್ಲ ಉದಾಹರಣೆ ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಡಾಲಿ ಸರ್ ಅಂತ, ಪ್ರೇಮ್ ಸಾರು, ಎಲ್ಲರೂ ದೊಡ್ಡ ಉದಾಹರಣೆ ಇಲ್ಲಿ. ಸೊ ಅದಕ್ಕೆ ಇದರ ಹಿಂದೆ ತುಂಬ ಕಷ್ಟ ಇದೆ, ಇಲ್ಲ ಅಂತ ಇಲ್ಲ, ಯಾವುದು ಈಸಿ ಇಲ್ಲ. ಬಟ್ ಆ ಕಷ್ಟಪಟ್ಟದಕ್ಕೆ ಒಂದು ರಿಸಲ್ಟ್ ಸಿಗುತ್ತಲ್ಲ, ಅವಾಗ ಖುಷಿ ಆಗುತ್ತೆ. Thank you.
ಏ ಲಚ್ಚು, ನನ್ನ ಅಜ್ಜನ ಗಣ್ಣಿನ ಕತೆ ಗೊತ್ತಿಲ್ಲಲ್ಲ ನಿಂಗೆ? ಎಂತ? 1387 ರಾಜ ಮಾರ್ತಾಂಡ ಗಜೇಂದ್ರ ಸಿಂಹನ ಆಡಳಿತ ಆಯ್ತಾ? ಆಗಿನ ರಾಜ ಮತ್ತೆ ನನ್ನ ಅಜ್ಜ ವೀರ ಪರಾಕ್ರಮಿ ತನಿಯ ಕ್ಲೋಸ್ ಫ್ರೆಂಡ್ಸ. ಹಾಗೆ ಒಂದ್ಸಲ ಬೇಟೆಯಾಡ್ಲಿಕ್ಕೆ ಹೋಗುವಾಗ ನನ್ನ ಅಜ್ಜನನ್ನು ಕೂಡ ಕರ್ಕೊಂಡು ಹೋದ್ರಂತೆ. ಹಾಗೆ ತಮಾಷೆ ತಮಾಷೆಯಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು 14 ಹಂದಿ ಹೊಡ್ಕೊಂಡು ಹೋದ್ರು. ಸ್ವಲ್ಪ ಮುಂದೆ ಹೋಗಿ ನೋಡುವಾಗ ಇನ್ನೊಂದುಂಟು. ಎಂತ ಹಂದಿ? ಅಲ್ಲ ಮಾರ್ರೆ, ಹುಲಿ. ಆ ಹುಲಿ ರಾಜನನ್ನು ತನ್ನ ಬೇಟೆಯಾಗಿ ನೋಡ್ತಾ ಉಂಟು. ಆದ ರಾಜ ಅದೇ ಹುಲಿಯನ್ನು ತನ್ನ ಬೇಟೆಯಾಗಿ ನೋಡಿ ಗನ್ನು ತೆಗೆದು ಹುಲಿಗೆ ಗುರಿ ಇಟ್ಟು ಟ್ರಿಗರ್ ಒತ್ತಾನೆ. ಟಿಸ್ಕ್ಯಾ ಎಂತ ಟಿಸ್ಕೆ ಟಿಸ್ಕೆ ಎಂತ ಎಂತ ಗನ್ನು ಫೈರ್ ಆಗುದಿಲ್ಲ ಮಾರ ಸಾವು. ಹುಲಿ ಫಾಸ್ಟ್ ಆಗಿ ರಾಜನ ಹತ್ರ ಬರ್ತಾ ಉಂಟು. ರಪಕ್ಕ ರಾಜನ ಗನ್ನಿಗೆ ಕೈ ಹಾಕಿದ ನನ್ನ ಅಜ್ಜ ಗನ್ನು ತೆಗೆದು ಅಲ್ಲಾಡಿಸಿ ನೆಲಕ್ಕೆ ಗುರಿಟ್ಟು ಟ್ರಿಗರ್ ಒತ್ತಾನೆ. ಬಡಂ, ಹುಲಿ ಖಾಲಿ. ನೆಲಕ್ಕೆ ಗುರಿಟ್ರೆ ಹುಲಿ ಹೇಗೆ ಸಾಯುದ? ಗುಂಡು ಪಿಚ್ಚಾಗಿ ಹುಲಿಗೆ ಬಿದ್ದದ್ದ. Thank you.